ನಮಸ್ತೆ ಸ್ನೇಹಿತರೆ, ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂದರೆ ಇರಿಗೇಷನ್ ಮೆಥಡ್ ಬಗ್ಗೆ, ಅಂದರೆ ನೀರಾವರಿ ಬಗ್ಗೆ, ನೀರನ್ನು ಹೇಗೆ ಹಾಯಿಸೋದು, ಅಡಿಕೆ ಗಿಡಗಳಿಗೆ ಹೇಗೆ ನೀರನ್ನು ಕೊಡುವುದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಅಂದರೆ ನಾನು ಇದನ್ನು ಮಾತಾಡೋದಕ್ಕಿಂತ ಮುಂಚೆ ತುಂಬ ರೈತರನ್ನ ಮೀಟ್ ಮಾಡಿ ಅವ್ರ ಹತ್ರ ಅವರ ಅನುಭವಗಳನ್ನ ಕೇಳಿ ಯಾವ ಒಂದು ಇರಿಗೇಷನ್ ಸಿಸ್ಟಮನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆ ನಡೆಸಿ ಮತ್ತು ಅವ್ರ ಹತ್ರ ಸಮಾಲೋಚನೆ ಚರ್ಚೆ ಮಾಡಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಖ್ಯವಾಗಿ ನಾನು ಕಂಡಂತಹ ಸಿಸ್ಟಮ್ ಅಂದರೆ ಇರಿಗೇಷನ್ ಸಿಸ್ಟಮಲ್ಲಿ ಮೂರು ರೀತಿಯಾಗಿ ರೈತರು ಇರಿಗೇಷನನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಫ್ಲಡ್ ಇರಿಗೇಷನ್. ಅಂದರೆ ಕೆಲ ರೈತರು ತಮ್ಮ ತೋಟದಲ್ಲಿ ನೀರನ್ನು ಹಾಯಿಸಿ, ಅಂದರೆ ಮಡಿಗಳನ್ನು ಮಾಡಿ ಮಡಿಗಳ ಮುಖಾಂತರ ನೀರನ್ನು ಹಾಯಿಸಿ ಅಡಿಕೆ ತೋಟಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಪದ್ಧತಿ. ಈ ಪದ್ಧತಿಯಲ್ಲಿ ಏನಂದರೆ ನೀರಿನ ಕೊರತೆ ಇದ್ದಂತಹವರು ಈ ಒಂದು ಪದ್ಧತಿಯನ್ನು ಮಾಡೋದು ಕಷ್ಟ ಆಗುತ್ತೆ. ಅತಿ ಹೆಚ್ಚು ನೀರಿದೆ ನಮ್ಮಲ್ಲಿ, ಜಾಸ್ತಿ ನೀರಿದೆ ಅನ್ನೋ ಅಂಥವ್ರು ಈ ಒಂದು ಫ್ಲಡ್ ಇರಿಗೇಷನನ್ನು ಮಾಡ್ಬೋದು. ಈ ಪದ್ಧತಿಯಲ್ಲಿ ರೈತರು ಅತಿ ಹೆಚ್ಚು ನೀರನ್ನು ಹೊಂದಿರಬೇಕಾಗುತ್ತೆ. ಕಡಿಮೆ ನೀರಿದ್ದಂಥವರು ಈ ಪದ್ಧತಿಯನ್ನು ಮಾಡೋದು ಕಷ್ಟ ಆಗುತ್ತೆ. ನಾನು ಚರ್ಚೆ ಮಾಡಿದ ಪ್ರಕಾರ ಈ ಒಂದು ಪದ್ಧತಿ ಈಗಿನ ಒಂದು ಪ್ರಸ್ತುತ ಕಾಲಕ್ಕೆ ಸೂಕ್ತ ಅಲ್ಲ ಅಂತ ನನ್ನ ಪ್ರಕಾರ, ನನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತೀನಿ. ಮತ್ತು ಎರಡನೇ ವಿಧಾನ ಯಾವುದಪ್ಪ ಅಂತ ಅಂದರೆ ಡ್ರಿಪ್ ಇರಿಗೇಷನ್. ಅಡಿಕೆ ಗಿಡದ ಬುಡಗಳಿಗೆ ಡ್ರಿಪ್ಪನ್ನು ಅಳವಡಿಸಿ ತುಂತುರು ಹನಿ ಅಂದರೆ ಒಂದೊಂದೇ ಹನಿಯ ಮುಖಾಂತರ ನೀರನ್ನು ಹಾಯಿಸುವುದು. ಇದು ಒಂದು ರೀತಿಯಾದಂಥ ಪದ್ಧತಿ. ಇದರಲ್ಲೂ ಒಳ್ಳೆಯ ಒಂದು ರಿಸಲ್ಟ್ ಕಾಣಬಹುದು. ಆದರೆ ಇದರಲ್ಲೂ ಸಹ ಕೆಲವೊಂದು ಅನಾನುಕೂಲತೆಗಳಿದ್ದಾವೆ. ಏನಪ್ಪ ಅಂತ ಅಂದರೆ, ನಾವು ಡ್ರಿಪ್ ಇರಿಗೇಷನಲ್ಲಿ ನೀರನ್ನು ಕೊಟ್ಟಾಗ ಅದು ಒಂದು ಕಡೆ, ಅಂದರೆ ನಾವು ಎಲ್ಲಿ ಪೈಪನ್ನು ಹಾಕಿ ಆ ಭಾಗದಲ್ಲಿ ಮಾತ್ರ ತೇವಾಂಶ ಇರುತ್ತೆ, ಇನ್ನು ಉಳಿದ ಕಡೆ ಎಲ್ಲ ತೇವಾಂಶ ಇರೋದಿಲ್ಲ. ಸೊ ಅಡಿಕೆ ಬೇರುಗಳು ಯಾವ ಭಾಗದಲ್ಲಿ ಇದ್ದಾವೆ, ಹೇಗಿದ್ದಾವೆ, ಒಂದು ರಚನೆ, ಬುಡದ ರಚನೆ ನಮಗೆ ಮೇಲಿಂದ ಕಾಣೋದಿಲ್ಲ. ಹಾಗಾಗಿ ಎಲ್ಲಿ ಸೂಕ್ತವಾಗಿ ನೀರು ಕೊಡಬೇಕು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಒಂದು ರೀತಿಯಲ್ಲಿ ಸಮಸ್ಯೆಯೂ ಇದೆ, ಅನುಕೂಲನೂ ಇದೆ. ಇಲ್ಲಿ ನೀರಿನ ಒಂದು ಪ್ರಮಾಣವೂ ಕೂಡ ಕಡಿಮೆ ಇದ್ದರೂ ತೋಟಗಳನ್ನು ನಿರ್ವಹಣೆ ಮಾಡಬಹುದು. ಮತ್ತೆ ಒಂದೇ ಬಾರಿಗೆ ಎಲ್ಲ ಕಡೆಯೂ ನೀರನ್ನು ಹಾಯಿಸಬಹುದು. ಅಂದ್ರೆ ಒಂದು 300, 400 ಅಥವಾ 200 ಈ ತರ ಬ್ಯಾಚ್ಗಳನ್ನು, ಗಿಡಗಳನ್ನು ಬ್ಯಾಚ್ ಮಾಡಿಕೊಂಡು ಆ ಗಿಡಗಳಿಗೆ ಒಮ್ಮೆಯೇ ನೀರನ್ನು ಕೊಡಬಹುದು. ಮಡಿ ಪದ್ಧತಿಯಲ್ಲಿ ಅಂದ್ರೆ ಫ್ಲಡ್ ಇರಿಗೇಷನ್ ಈ ರೀತಿಯಾಗಿ ಮಾಡೋಕ್ಕಾಗಲ್ಲ. ಫ್ಲಡ್ ಇರಿಗೇಷನ್ ಒಂದ್ ಕಡೆಯಿಂದ ನೀರು ಹರಿದು ಮತ್ತೊಂದು ಭಾಗಕ್ಕೆ ಹೋಗೋ ಕಾರಣ ನೀರಿನ ಒಂದು ಕೊರತೆ ಉಂಟಾಗಬಹುದು. ಮತ್ತೆ ಎಲ್ಲಾ ಸಸ್ಯಗಳಿಗೂ ನೀರನ್ನ ಮುಂದೆ ನಿಂತು ಹಾಯಿಸಬೇಕಾಗುತ್ತೆ. ಆದ್ರೆ ಡ್ರಿಪ್ ಇರಿಗೇಷನ್ ಅಲ್ಲಿ ನೀವು ಮುಂದೆ ಇರೋದು ಬೇಕಿಲ್ಲ, ಜಸ್ಟ್ ವಾಲ್ ಅನ್ನ ತಿರುಗಿಸಿದ್ರೆ ಎಲ್ಲಾ ಗಿಡಗಳಿಗೂ ನೀರು ತನ್ನ ಪಾಡಿಗೆ ತಾನು ನೀರು ಹಾಯಿಸ್ಕೊಳ್ಳುತ್ತೆ. ಅಂದ್ರೆ ತನ್ನ ಪಾಡಿಗೆ ತನ್ನ, ಅಂದ್ರೆ ಆಟೋಮೆಟಿಕ್ ಆಗಿ ಎಲ್ಲಾ ಗಿಡಗಳಿಗೂ ನೀರು ಸರಬರಾಜು ಆಗುತ್ತೆ. ಮತ್ತೆ ಮೂರನೇ ಪದ್ಧತಿ ಬಂದು ಸ್ಪ್ರಿಂಕ್ಲರ್. ಈಗ ಅತಿ ಹೆಚ್ಚು ಜನರು ಈ ಒಂದು ಸ್ಪ್ರಿಂಕ್ಲರ್ ಪದ್ಧತಿಯನ್ನು ಉಪಯೋಗಿಸ್ತಾ ಇದ್ದಾರೆ. ಯಾಕೆ ಅಂದರೆ ಭೂಮಿಯ ಮೇಲ್ಮೈ ಪದರವನ್ನು ಒಂದೇ ಬಾರಿಗೆ ನಾವು ನೆನೆಸಬಹುದು. ಅಂದರೆ ಎಲ್ಲ ಕಡೆಯೂ ಒಮ್ಮೆಯೇ ಮಳೆ ಹನಿಯ ರೀತಿಯಲ್ಲಿ ನೀರು ಬೀಳೋದ್ರಿಂದ ಎಲ್ಲ ಭಾಗಕ್ಕೂ ತೇವಾಂಶ ಉಂಟಾಗಿ, ಅಂದರೆ ನಮ್ಮ ತೋಟದಲ್ಲಿರ್ತಕ್ಕಂತಹ ಪ್ರತಿ ಮೂಲೆ ಮೂಲೆಗೂ ಹನಿ ಹನಿ ಪ್ರಕಾರವಾಗಿ ನೀರು ಬೀಳೋದ್ರಿಂದ ಎಲ್ಲ ಬೇರಿಗೂ ಒಂದೇ ಸಮನೆ ಒಂದೇ ರೀತಿಯಾಗಿ ನೀರು ಸಿಗೋದ್ರಿಂದ ಈ ಪದ್ಧತಿಯಲ್ಲಿ ಉತ್ತಮವಾದ ಇಳುವರಿ ಮತ್ತು ಉತ್ತಮವಾದಂತಹ ಬೆಳವಣಿಗೆಯನ್ನು ನಾವು ಕಾಣಬಹುದು. ಮತ್ತೆ ಎಲ್ಲ ರೀತಿಯ ಅನುಕೂಲಗಳು ಸಹ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅಲ್ಲಿ ಇದೆ. ಈಗ ಅತಿ ಹೆಚ್ಚು ರೈತರು ಈ ಒಂದು ಪದ್ಧತಿಗೆ ಈ ಒಂದು ಪದ್ಧತಿಯನ್ನು ಅಳವಡಿಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವರು ಆಲ್ರೆಡಿ ಅಳವಡಿಸಿದ್ದಾರೆ. ನಾನು ಈ ಮುಂದಿನ ವಿಡಿಯೋಗಳಲ್ಲಿ ಆ ಒಂದು ನೀರಿನ ಪದ್ಧತಿಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಮಾಡೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ಒಂದು ಬೇಸಿಗೆಯಲ್ಲಿ ನೀರಾವರಿಯ ಬಗ್ಗೆ ಕೆಲವೊಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ.